ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ನಿನ್ನೆ ದಿವಸ ನಮ್ಮ ಚರಿತ್ರೆ ನಾಯಕರಾಗಿರ್ತಕ್ಕಂಥ ಸದ್ಗುರು ಸಿದ್ಧಾರೂಢರು ಕಾಶಿಗೆ ಬಂದ ಇಳಿದಾರ. ಅದರ ಮುಂದಿನ ಭಾಗವನ್ನು ಇವತ್ತು ನಾವು ನೀವು ಶ್ರವಣ ಮಾಡೋಣ. ವಾರಣಾಸಿಯ ನ್ಯಾಯಶಾಸ್ತ್ರದ ಭಾರಿ ಪಂಡಿತರಿಂಗೆ ತತ್ವದ ಸಾರ ತಿಳಿಸುತ್ತ ಕಾಶಿ ನೋಡುತ್ತ ಅನ್ನಛತ್ರದಲ್ಲಿ ಪೂರ ಭೋಜನವನ್ನುಂಡು ಎಲೆಯನು ಭಾರತೀಯು ತೆಗೆಯದಿರೆ ವಿಪ್ರರು ಮೀರಿ ತಾಡಿಸಿದಾಗ ಮಹಿಮೆಯ ತೋರಿ ನಡೆದಿಹನು. ಸದ್ಗುರು ಸಿದ್ಧಾರೂಢರು ಕಾಶಿಗೆ ಬಂದ ಗಂಗೆಯಲ್ಲಿ ಸ್ನಾನ ಮಾಡಿ ಆ ಮಣಿಕರ್ಣಿಕಾ ಘಾಟದೊಳಗೆ ಅಲ್ಲಿ ಜನ ಏನು ತಮ್ಮ ಹಿರಿಯರಿಗೆ ಪಿಂಡಾದಿಗಳನ್ನು ಸಂಕಲ್ಪವನ್ನು ಮಾಡಿಸುವವರನ್ನು ನೋಡುತ್ತಾ ನಡೆದ. ಆಗ ಮುಂದೆ ಏನು ಮಾಡ್ತಾನೋ, ಜಂಗಮವಾಡಿ ಮಠಕ್ಕೆ ಬರ್ತಾನೆ. ಆ ಮಠದೊಳಗೆ ಸಂಸ್ಕೃತ ವೇದ ಅಧ್ಯಯನ, ವೇದ ಉಪನಿಷತ್ತುಗಳ ಒಂದು ಕಲಿಯುತ್ತಿರುವಂಥ ಒಂದು ಪಾಠಶಾಲೆಯನ್ನು ನೋಡಿಕೊಂಡು ಕಾಲಭೈರವನ ಗುಡಿಗೆ ಬಂದು ಅಲ್ಲಿ ಮೂರ್ತಿಗಳನ್ನು ನೋಡಿಕೊಂಡು ಏನು ಮಾಡ್ತಾರೋ, ಕಾಶಿ ವಿಶ್ವೇಶ್ವರನ ಮತ್ತು ಅನ್ನಪೂರ್ಣೇಶ್ವರ ದರ್ಶನವನ್ನು ತಗೊಂಡ ಸುರಭಾಂಡಲಿಂಗವನ್ನು ನೋಡಿಕೊಂಡ ಬ್ರಹ್ಮಘಾಟದಲ್ಲಿ ಪುನಃ ಮಾರನೇ ದಿನ ಸ್ನಾನ ಮಾಡಿ ನಿತ್ಯ ಕರ್ಮಾದಿಗಳನ್ನು ತೀರಿಸಿಕೊಂಡು ವಿಶ್ರಾಂತಿ ಪಡೆಯುವ ಸಲುವಾಗಿ ಅಶ್ವಮೇಧ ಘಾಟದ ಮೇಲೆ ಬಂದ ವಿಶ್ರಾಂತಿ ತಗೊಳ್ತಾರೆ. ಆವಾಗ ಅವರು ತಮ್ಮ ಮನದಲ್ಲಿ ಏನು ವಿಚಾರ ಮಾಡ್ತಾರೋ ಅಂತಂದ್ರೆ, ಬ್ರಹ್ಮದೇವ ಮೊದಲು ಇಲ್ಲೇ 10 ಅಶ್ವಮೇಧ ಯಜ್ಞ ಮಾಡಿದ್ದಕ್ಕೆ ಈ ಘಾಟಕ್ಕೆ ದಶಾಶ್ವಮೇಧ ಘಾಟ ಅಂತ ಹೆಸರು ಬಂದೈತಿ ಅಂತ ತಿಳ್ಕೊಂಡ ವಿಚಾರ ಮಾಡ್ತಾರೆ. ಹಿಂಗೆ ವಿಚಾರ ಮಾಡ್ಕೊತ ಕುಂತಾಗ ಅಲ್ಲಿ ಏನಾಗ್ತೈತಿ ಅಂದ್ರೆ, ಮಹಾದೇವ ಶಾಸ್ತ್ರಿ ಅಂತಕ್ಕಂಥವ ಪಂಡಿತ ತನ್ನ ಶಿಷ್ಯರೊಂದಿಗೆ ಅಲ್ಲಿಗೆ ಬರ್ತಾನೆ. ಬಂದ ಕುಳಿತುಕೊಂಡ ಆ ತನ್ನ ಶಿಷ್ಯರಿಗೆ ನ್ಯಾಯಶಾಸ್ತ್ರದ ಮರ್ಮವನ್ನು ತಿಳಿಸ್ತಾನೆ. ಏನಪ್ಪ ಅಂತಂದ್ರೆ, ದ್ರವ್ಯ, ಗುಣ, ಕರ್ಮ, ಸಾಮಾನ್ಯ, ವಿಶೇಷ, ಸಮವಾಯ ಇಂಥ ವಿಷಯಗಳನ್ನು ಕುರಿತ ತಿಳಿಸಿ ಹೇಳ್ತಿರ್ತಾನೆ. ಆವಾಗ ಅದೇ ಜಾಗಕ್ಕೆ ಸ್ವಲ್ಪ ಹೊತ್ತಿನೊಳಗೆ ಜಗನ್ನಾಥ ದೀಕ್ಷಿತ ಅಂತಕ್ಕಂಥ ಒಬ್ಬ ಶಾಸ್ತ್ರಿ ತನ್ನ ಶಿಷ್ಯರನ್ನು ಕರ್ಕೊಂಬಂದ ಗೌತಮ ಋಷಿ ಹೇಳಿದಂಥ ನ್ಯಾಯಶಾಸ್ತ್ರವನ್ನು ತಮ್ಮ ಶಿಷ್ಯರಿಗೆ ಅವ ಬೋಧಿಸ್ತಾನೆ. ಏನಂತ ಬೋಧಿಸ್ತಾನು ಅಂತಂದ್ರೆ, ಪ್ರಮಾಣ, ಪ್ರಮೇಯ, ಸಂಶಯ, ಪ್ರಯೋಜನ, ದೃಷ್ಟಾಂತ ಇತ್ಯಾದಿ ವಿಷಯಗಳನ್ನು ಕುರಿತು ಆತ ಪ್ರತಿಪಾದನೆ ತನ್ನ ಶಿಷ್ಯರ ಮುಂದೆ ಮಾಡ್ತಾನೆ. ಆವಾಗ ಏನಾಕತಿ ಅಂತಂದ್ರೆ, ಆ ಜಗನ್ನಾಥ ಶಾಸ್ತ್ರಿಗೂ ಮತ್ತು ಮಹಾದೇವ ಶಾಸ್ತ್ರಿಗೂ ವಾದ ವಿವಾದ ನಡೀತೈತಿ. ಆ ವಾದ ವಿವಾದ ನಡೆದಾಗ ಸದ್ಗುರು ಸಿದ್ಧಾರೂಢರು ಏನು ಮಾಡ್ತಾರೋ ಅಂತಂದ್ರೆ, ತಮ್ಮಲ್ಲೇ ವಿಚಾರ ಮಾಡಿ ಈ ಕೆಲವು ವಸ್ತುಗಳ ಬಗ್ಗೆನೇ ಇವರು ಚರ್ಚೆ ಮಾಡಕತ್ತಾರು, ಇವರು ಮುಂದೆ ಆತ್ಮಜ್ಞಾನ ಮಾಡ್ಕೊಳ್ಳೋದು ಯಾವಾಗ, ಇವರು ತಮ್ಮ ನಿಜ ಸ್ಥಿತಿಯನ್ನು ಅರಿಯೋದು ಯಾವಾಗ ಅಂತ ತಿಳ್ಕೊಂಡು ಅವರು ವಾದ ವಿವಾದ ಮಾಡೋದನ್ನು ಕೇಳಿ ನಾ ಹೆಚ್ಚು ನಾ ಹೆಚ್ಚು ಅಂತೇಳಿ ವಾದ ವಿವಾದ ಮಾಡೋದನ್ನು ಕೇಳಿ ಏನು ಮಾಡ್ತಾರೆ ಅಂತಂದ್ರೆ ಇವ್ರನ್ನ ಸದ್ಗತಿ ಪಥಕ್ಕೆ ತಗೊಂಡು ಬರಬೇಕು ಅಂತೇಳಿ ತಿಳ್ಕೊಂಡು ಅವ್ರು ಚರ್ಚೆ ಮಾಡೋ ಟೈಮ್ದೊಳಗೆ ಮಧ್ಯದೊಳಗೆ ಪ್ರವೇಶ ಮಾಡಿ ಮಾತಾಡ್ತಾರೆ. ಏನಂತಾರು ಅಂತಂದ್ರೆ, ಅಲ್ಲ ಬುದ್ಧಿವಂತ ಪಂಡಿತರೇ, ಗುಣ ಮತ್ತು ದ್ರವ್ಯಾದಿಗಳನ್ನು ಅರಿಯುವಾಗ ಏನು ನೀವ ಅವಕ್ಕಿರೋ ಏನು ಅವು ನಿಮಗೆ ಬೇರೆ ಅದಾವು ಅಂತೇಳಿ ಕೇಳ್ತಾರೆ. ಆವಾಗ ಆ ವಸ್ತುಗಳು ಬೇರೆ ಆದವು ಅಂತಂದ್ರೆ ನೀವು ಬೇರೆ ಹಾಕಿರಿ, ಆ ವಸ್ತುಗಳು ಬೇರೆ ಇರ್ತಾವೆ. ವಸ್ತು ನೀವು ಹಾಕಿರಿ ಅಂತಂದ್ರೆ ಏನಾಕತಿ ಅಂತಂದ್ರೆ ನೀವು ಜಡ ಅದೀರಿ ಅಂತೇಳಿ, ಜಡ ವಸ್ತುನೂ ಅದೀರಿ ಅಂತೇಳಿ ತಿಳ್ಕೊಂಡು ನೀವು ತಿಳ್ಕೊಂಡಾಗಕ್ಕತಿ. ಅದು ತಪ್ಪಪ್ಪ. ನೀವು ಏನದಿರಿ ಅಂತಂದ್ರೆ ಪರಿಶುದ್ಧ ಆತ್ಮಸ್ವರೂಪಿಯಾಗಿರ್ತಕ್ಕಂಥವ್ರು ಅದೀರಿ. ಅದಕ್ಕೆ ನೀವು ವಾದ ಚರ್ಚೆ ಮಾಡುವಂಥ ವಸ್ತುಗಳಿಗೆ ಭಿನ್ನವಾಗಿದ್ದೀರಿ ಅಂತೇಳಿ ಹೇಳ್ತಾರೆ. ಅದಕ್ಕೆ ಅವಾಗ ಅವ್ರು ಏನು ಹೇಳ್ತಾರೋ ಅಂತಂದ್ರೆ ಶಾಸ್ತ್ರಿಗಳು, ಹೌದ್ರಿ, ನಾವು ಇದನ್ನು ತಿಳ್ಕೊಂಡಿಲ್ಲ, ನಾವು ಬರೀ ವ್ಯಾಕರಣ, ತರ್ಕ, ಛಂದಸ್ಸು, ನ್ಯಾಯಶಾಸ್ತ್ರ ಇಂಥವನ್ನ ಅಭ್ಯಾಸ ಮಾಡೀವಿ. ಅದಕ್ಕೆ ನಮಗೆ ಆತ್ಮಸ್ವರೂಪದ ಬಗ್ಗೆ, ಅಜಡ ಚೇತನಾತ್ಮ ವಸ್ತುವಿನ ಬಗ್ಗೆ, ಬ್ರಹ್ಮ ಚೈತನ್ಯದ ಬಗ್ಗೆ ನಮಗೆ ಯಾವುದು ಮಾಹಿತಿ ಇಲ್ಲ ಅಂತೇಳಿ ಹೇಳ್ತಾರೆ. ಆವಾಗ ಸದ್ಗುರುಗಳು ಅವ್ರಿಗೇನು ಮಾಡ್ತಾರೆ ಅಂತಂದ್ರೆ ಹೇಳ್ತಾರೆ, ಇದು ಕಾಶಿ ಕ್ಷೇತ್ರ ಐತಿ, ವಿಶ್ವನಾಥನ ಕ್ಷೇತ್ರದೊಳಗೆ ಏನಾಕತಿ ಅಂತಂದ್ರೆ ತಾರಕ ಮಂತ್ರೋಪದೇಶವನ್ನು ಪಡೆದ ಮುಕ್ತಿಯನ್ನು ಹೊಂದುವಂಥ ಸ್ಥಾನ ಇದೈತಿ. ಇಂಥ ಸ್ಥಾನದೊಳಗೆ ನೀವು ಈ ನ್ಯಾಯ ವ್ಯಾಕರಣ ಶಾಸ್ತ್ರಗಳನ್ನ ಕಲಿತು ಪಂಡಿತರು ಅನ್ಸ್ಕೊಳ್ಳೋದ್ರಿಂದ ನಿಮಗೇನು ಮುಕ್ತಿ ಆಗೋದಿಲ್ಲ. ಅದಕ್ಕೆ ನೀವು ಈ ಮಾರ್ಗವನ್ನು ಬಿಟ್ಟು ಏನು ಮಾಡಿರಿ, ಆಧ್ಯಾತ್ಮ ಮಾರ್ಗವನ್ನು ಹಿಡಿದ ನಿಮ್ಮ ಜೀವನವನ್ನು ಸಾರ್ಥಕ ಮಾಡ್ಕೊರ್ರಿ ಅಂತೇಳಿ ಹೇಳ್ತಾರೆ. ಆವಾಗ ಸದ್ಗುರು ಹೇಳಿದಂಥ ಮಾತನ್ನು ಕೇಳಿ ಅವ್ರು ಏನು ಮಾಡ್ತಾರೆ ಅಂತಂದ್ರೆ ವಿಚಾರ ಮಾಡ್ತಾರೆ ತಮ್ಮೊಳಗೆ, ಇವ ಬ್ರಹ್ಮಜ್ಞಾನಿ ಅದಾನು, ಇವನ ಹತ್ರ ನಮ್ಮ ವಿದ್ಯೆದ ಪಾಂಡಿತ್ಯ ಏನೂ ನಡೆಯುವುದಿಲ್ಲ ಅಂತ ತಿಳ್ಕೊಂಡ ಅವರು ಏನು ಮಾಡ್ತಾರೆ, ಸದ್ಗುರುಗಳಿಗೆ ಶರಣ ಹೋಗಿ ನಮಸ್ಕಾರ ಮಾಡಿ, ನೀವು ಹೇಳೋದ ಸತ್ಯ ಮಾತೈತ್ರಿ, ನಿಜವಾದ ಒಂದು ದಾರಿ ಅದ ಅಂತೇಳಿ ತಿಳ್ಕೊಂಡು ಹೇಳಿ ಏನು ಮಾಡ್ತಾರೋ, ಅವ್ರಿಗೆ ನಮಸ್ಕಾರ ಮಾಡಿ ಅವರಿಬ್ಬರು ತಮ್ಮ ಶಿಷ್ಯರನ್ನು ಕರ್ಕೊಂಡು ಅಲ್ಲಿಂದ ಹೊರಟು ಹೋಗ್ತಾರೆ. ಹೊರಟು ಹೋದ್ಮೇಲೆ ಅದರೊಳಗೊಂದು ಮೂರು ಜನ ಶಿಷ್ಯರು ಪುನಃ ಬಂದ ಸದ್ಗುರುಗಳಿಗೆ ನಮಸ್ಕಾರ ಮಾಡಿ ಕೇಳ್ತಾರೆ. ಏನಂತಾರು ಅಂತಂದ್ರೆ, ನೀವು ಏನು ಬೋಧೆ ಮಾಡ್ತಿರಲ್ಲ ಬ್ರಹ್ಮಜ್ಞಾನ, ಅದನ್ನು ನಮಗೆ ನಂಬಕ್ಕಾಗೋದಿಲ್ಲ. ಯಾಕಂತಂದ್ರೆ ಕಾಣದಂಥ ಬ್ರಹ್ಮನ ಬಗ್ಗೆ ತಿಳಿಲಾರ್ದಂಥ ವಾಕ್ಯಗಳನ್ನು ನೀವು ಹೇಳಿದ್ರೆ ನಮ್ಮ ಮನಸ್ಸು ಸದ್ಭಾವ ತಾಳದ ಶೂನ್ಯ ಆಕ್ಕತಿ ಅಂತ ಹೇಳ್ತಾರೆ ಅವರು. ಆವಾಗ ಸಿದ್ಧರು ಹೇಳ್ತಾರೆ, ಕೇಳ್ರಿ, ನಿಮ್ಮ ಮನಸ್ಸು ಶೂನ್ಯ ಆಕ್ಕತಿ ಅಂತೇಳಿ ಹೇಳೋದು ಮನನೋ ಏನೋ ಜ್ಞಾನವೋ ಅಂತ ಕೇಳ್ತಾರೆ ಅವರು. ಮನಸ್ಸು ಅಂತ ಹೇಳಿದ್ರೆ ಲೀನವಾಗಿರ್ತಕ್ಕಂಥ ಮನಸ್ಸು ಲೀನವಾಗೇನಿ ಅಂತೇಳಿ ಹೇಳಕ್ಕೆ ಆಗೋದಿಲ್ಲ. ಇನ್ನು ಜ್ಞಾನ ಹೇಳ್ತತಿ ಅಂತಂದ್ರೆ ಮನಸ್ಸಿಲ್ಲದ ಜ್ಞಾನನೂ ಹೇಳೋಕ್ಕಾಗೋದಿಲ್ಲ. ಅದಕ್ಕೆ ಇಂಥ ಏನು ಪ್ರಶ್ನೆ ಮಾಡೋದು ನಿಮಗೆ ಚಲೋ ಅಲ್ಲ ಅಂತೇಳಿ ತಿಳ್ಕೊಂಡ ಅವರು ಮತ್ತೆ ಅವರಿಗೆ ಬುದ್ಧಿ ಮಾತನ್ನು ಹೇಳ್ತಾರೆ. ಏನು ಹೇಳ್ತಾರೆ ಅಂತಂದ್ರೆ, ನೀವು ಬರೀ ತರ್ಕ, ನ್ಯಾಯ, ವ್ಯಾಕರಣ, ಛಂದಸ್ಸು ಇಂಥ ಶಾಸ್ತ್ರಗಳನ್ನ ಅಭ್ಯಾಸ ಮಾಡಿ ಪಂಡಿತರು ಅನ್ಸ್ಕೊಂಡಿರಿ. ನೀವು ಏನು ಮಾಡ್ತೀರಿ ಅಂತಂದ್ರೆ, ಸಭೆಯೊಳಗೆ ವಾದ ವಿವಾದಗಳನ್ನು ನಡೆಸಿ ತರ್ಕದೊಳಗೆ ಗೆದ್ದ ಪಂಡಿತರು ಅಂತ ಅನಿಸ್ಕೊತೀರಿ. ಆ ತರ್ಕ ನಡೆದಾಗ ಒಬ್ಬರು ಸೋತಾಗ ಒಬ್ಬರು ಗೆಲ್ಲಕ್ಕೆ ಸಾಧ್ಯ ಐತಿ. ಅದಕ್ಕೆ ಗೆದ್ದವಾಗ ಖುಷಿ ಆಕ್ಕತಿ, ಹಿಗ್ಗಾಕತಿ. ಸೋತವಾಗ ನಿರಾಶೆ ಆಕ್ಕತಿ, ದುಃಖ ಆಕ್ಕತಿ, ತಾಪ ಆಕ್ಕತಿ. ಅದಕ್ಕೆ ಆಯುಷ್ ಪೂರ್ತಿ ಎಲ್ಲ ನೀವು ಇದನ್ನು ಏನೋ ವಾದ ವಿವಾದ ಮಾಡ್ಕೊತಾನೆ ಹೋಗೋದ್ರಿಂದ ಏನಾಕತಿ ಅಂದ್ರೆ, ಆ ಸೋತಂಥ ವ್ಯಕ್ತಿ ಏನು ತಾಪ ಮಾಡ್ಕೊಂಡಿರ್ತಾನೆ, ಮನಸ್ಸಿಗೆ ತಾಪ ಆಗಿರ್ತೈತಿ. ಆ ತಾಪನ ಪಾಪ ಆಗಿ ಜೀವನ ಪರ್ಯಂತ ನಿಮ್ಮನ್ನು ಕಾಡ್ತತಿ. ಅದಕ್ಕೆ ಆ ಕಾಡಾಟದಿಂದ ಆ ದೇವ್ರು ನಿಮಗೆ ಶಾಪ ಕೊಟ್ಟು ಏನು ಮಾಡ್ತಾನೋ ಅಂತಂದ್ರೆ, ಬ್ರಹ್ಮ ರಾಕ್ಷಸ ಆಗಿ ಹುಟ್ರಿ ಅಂತೇಳಿ ದೇವರ ನಿಮ್ಗೆ ಶಾಪ ಕೊಡ್ತಾನೋ. ಅದಕ್ಕೆ ನೀವೇನು ಮಾಡ್ಬೇಕಪ್ಪ ಅಂತಂದ್ರೆ, ಈ ತರ್ಕ, ನ್ಯಾಯ, ಛಂದಸ್ಸು ಅಂತಕ್ಕಂಥ ಶಾಸ್ತ್ರಗಳನ್ನ ಬಿಟ್ಟು ಇನ್ನೊಬ್ಬರ ಮನಸ್ಸಿಗೆ ತಾಪಗಳನ್ನು ಕೊಡದ ಎಲ್ಲರನ್ನೂ ಸಮಭಾವದಿಂದ ಸದ್ಭಾವದಿಂದ ನೋಡಿಕೊಂಡು ಎಲ್ಲರ ಜೊತೆಗೂ ಸ್ನೇಹಭಾವದಿಂದ ಇದ್ರೆ ನಿಮಗೆ ಮುಕ್ತಿ ಸಮೀಪಕ್ಕೆ ನೀವು ಹೊಕ್ಕಿರಿ ಅಂತೇಳಿ ತಿಳ್ಕೊಂಡು ಅವ್ರು ಹೇಳಿ ಆ ಮೂರು ಜನಕ್ಕೂ ಏನು ಮಾಡ್ತಾರೋ ತತ್ವಮಸಿ ಮಹಾವಾಕ್ಯವನ್ನು ಬೋಧಿಸಿ ಅವರನ್ನು ಅಲ್ಲಿಂದ ಕಳಿಸ್ಕೊಡ್ತಾರೆ. ಅಲ್ಲಿಂದ ಮುಂದೆ ಬಂದಂಥ ಸದ್ಗುರು ಸಿದ್ಧಾರೂಢರು ಏನು ಮಾಡ್ತಾರೆ ಅಂತಂದ್ರೆ, ಬಸವದುರ್ಗ, ನಾರದ ಚೌಕಿ, ಚೌಸಷ್ಟಿ, ಲೋಲಾರ್ಕ, ಪಾಂಡೇಶಾದಿ ಘಾಟ್ಗಳನ್ನು ನೋಡ್ತಾ ಅಲ್ಲಿರ್ತಕ್ಕಂಥ ದೇವರ ಮೂರ್ತಿಗಳನ್ನು ನೋಡ್ತಾ ಎಲ್ಲಿಗೆ ಬರ್ತಾರೋ ಹರಿಶ್ಚಂದ್ರ ಘಾಟಕ್ಕೆ ಬರ್ತಾರೆ. ಆ ಹರಿಶ್ಚಂದ್ರ ಘಾಟದೊಳಗೆ ನಂಗಾ ಸಂಪ್ರದಾಯದ ಬೈರಾಗಿ ಇರ್ತಾನೆ. ಅಂದ್ರೆ ನಂಗ ಅಂದ್ರೆ ಬತ್ತಲೆ. ಆ ಒಂದು ಸನ್ಯಾಸತ್ವದ ಒಂದು ಪದ್ಧತಿ ಏನಪ್ಪ ಅಂತಂದ್ರೆ ಬತ್ತಲೆಯಿಂದ ಅವರು ಒಂದು ಸನ್ಯಾಸ ಮಾರ್ಗವನ್ನು ನಡೆಸ್ತಿರ್ತಾರೆ. ಅಂಥ ಒಬ್ಬ ಬೈರಾಗಿ ಈ ಸಿದ್ಧರನ್ನು ನೋಡಿ ಪ್ರಶ್ನೆ ಮಾಡ್ತಾನೆ. ಏನು ಮಾಡ್ತಾನು ಅಂತಂದ್ರೆ, ಮೈಮ್ಯಾಗ ಅರ್ವಿ ಧರಿಸಿದವ್ರಿಗೆ ಭಾಳ ಚಿಂತೆ ಇರ್ತೈತಿ, ಅವರಿಗೆ ಸುಖ ಅನ್ನುವಂಥದ್ದು ಇರುವುದಿಲ್ಲ. ಅದಕ್ಕೆ ನೀನು ಸಾಧು ಅನಿಸ್ಕೊಂಡ್ ಕಾರ ಅರ್ವಿ ಎದಕ್ಕೆ ಧರಿಸಿ ನೀನು? ನನ್ನಂಗೆ ಯಾಕೆ ನೀ ಏನಪ್ಪ ನಂಗ ಇಲ್ಲ ಅಂದ್ರೆ ಬತ್ತಲೆ ಯಾಕೆ ಇಲ್ಲ ನೀನು ಸಾಧುವಾಗಿ ಅಂತ ಕೇಳ್ತಾನೆ. ಆವಾಗ ಸಿದ್ಧಾರೂಢರು ನಕ್ಕೊಂತ ಅವ್ನು ಕೇಳ್ತಾರೆ. ಏನು ಕೇಳ್ತಾರೋ ಅಂದ್ರೆ, ನೀನು ಶರೀರದ ಮೇಲೆ ಬಟ್ಟೆ ಧರಿಸುವುದನ್ನು ಬಿಟ್ಟು ಖರೆ, ಆದ್ರೆ ಈ ನಿನ್ನ ಶರೀರಕ್ಕೆ ಅರಿವಿಲ್ಲ ಅಂದ್ರೂ ನಿನ್ನ ಶರೀರದ ಮ್ಯಾಗ ಚರ್ಮ ಏನೈತಲ್ಲ ಅದು ನಿನಗೆ ಬಟ್ಟೆ ಇದ್ದಂಗನ, ಅದು ಸ್ಪರ್ಶೇಂದ್ರಿಯ ಆಕತಿ. ಅದಕ್ಕೆ ನೀನು ಅನೇಕ ಈ ಶರೀರಕ್ಕೆ ಸಂಬಂಧಪಟ್ಟ ಭೋಗಗಳನ್ನು ಅನುಭವಿಸುವಾಗ ಸುಖ ದುಃಖ ಆಕ್ಕವೋ ಇಲ್ಲೋ ಅಂತ ಕೇಳ್ತಾರೆ. ಆವಾಗ ಆ ಬೈರಾಗಿ ಹೇಳ್ತಾನು, ಪ್ರಾರಬ್ಧ ರೂಪದಿಂದ ಅವೆಲ್ಲ ವ್ಯವಹಾರ ನಡೀತಾವು, ಅದನ್ನು ಮನದೊಳಗೆ ಸೈರಣೆ ಮಾಡಿದ್ರೆ ದುಃಖ ಇಲ್ಲ ಅಂತ ಹೇಳ್ತಾನೆ ಅವನು. ಅಂದ್ರೆ ಈ ಶರೀರ ಸುಖಕ್ಕೆ ಮನಸ್ಸು ಆಸೆ ಮಾಡುವಂಥ ಟೈಮ್ದೊಳಗೆ ಮನಸ್ಸನ್ನು ಹಿಡಿದಿಟ್ಕೊಂಡ್ರೆ ದುಃಖಾದಿಗಳಿಲ್ಲ ಅಂತ ಹೇಳ್ತಾನೆ. ಆವಾಗ ಸಿದ್ಧಾರೂಢರು ಹೇಳ್ತಾರು, ಅಂದ ಮ್ಯಾಲ ಮನಸ್ಸನ್ನು ಹತೋಟಿಯೊಳಗೆ ಇಟ್ಕೊಂಡ್ರನ ಸುಖ ದುಃಖಾದಿಗಳಿಲ್ಲ, ಅದ ಮನಸ್ಸನ್ನು ಹತೋಟಿಯೊಳಗೆ ಇಟ್ಕೊಳ್ಳೋದನ್ನ ಸಾಧನ ಆಗೈತೆ ಅಂದ ಮ್ಯಾಲ ಬಹಿರಂಗದಾಗ ಬಟ್ಟೆ ಧರಿಸೋದು ಬಿಡೋದ್ರಿಂದ ಏನು ಸಾಧಿಸಿದಂಗೆ ಆಕತ್ ನೀನು ಅಂತೇಳಿ ತಿಳ್ಕೊಂಡ ಸಿದ್ಧಾರೂಢರು ಹೇಳಿದಾಗ ಆ ಬೈರಾಗಿ ಏನು ಮಾಡ್ತಾನೋ ನಂಗಾ ಸಾಧು ಆಶ್ಚರ್ಯಚಕಿತನಾಗಿ ಏನು ಮಾಡ್ತಾನೋ ಅಂತಂದ್ರೆ ಒಂದು ಮಾತು ಹೇಳ್ತಾನ. ಏನಂತ, ಮೋ ದಿವಾನ ಹೈ ದಿಲ್ ಶಿಯಾನ ಹೈ ಅಂತೇಳಿ. ಅಂತಂದ್ರೆ ಇವ ಮುಖದಾಗ ನೋಡಿದ್ರೆ ಹುಚ್ಚನಂಗೆ ಕಾಣಕತ್ತಾನು, ಆದ್ರೆ ನಿಜವಾಗಿಯೂ ಇವ ಬ್ರಹ್ಮಜ್ಞಾನಿ ಅದಾನು ಅಂತೇಳಿ ತಿಳ್ಕೊಂಡ ಅವ್ರ ಪಾದಗಳಿಗೆ ನಮಸ್ಕಾರ ಮಾಡಿ ಅಲ್ಲಿಂದ ಹೊರಟು ಹೋಗ್ತಾನೆ. ಮುಂದೆ ಅಲ್ಲಿಂದ ಬಂದಂಥ ಸಿದ್ಧಾರೂಢರು ರಾಮನಗರ ಅಂತಕ್ಕಂಥ ವ್ಯಾಸಕಾಶಿಗೆ ಬಂದ ರಾಜ ನಿರ್ಮಿಸಿದಂಥ ಮಂದಿರವನ್ನು ನೋಡಿ ಅಲ್ಲೇ ಗಿರಿಜಾದೇವಿಯ ಒಂದು ದೇವಸ್ಥಾನದೊಳಗೆ ಬಂದ ಕುಂಡಿರ್ತಾರೆ. ಕುಂತಾಗ ಆ ಗುಡಿಯ ಅರ್ಚಕ ಸಮಯಕ್ಕೆ ಸರಿಯಾಗಿ ತನ್ನ ಸ್ನಾನ ಸಂಧ್ಯಾ ವಂದನೆಗಳನ್ನು ಮುಗಿಸಿಕೊಂಡ ದೇವರ ಪೂಜೆಗೋಸ್ಕರ ಬರ್ತಾನೆ. ಬಂದಾಗ ಈ ಸಿದ್ಧಾರೂಢರನ್ನು ನೋಡಿ ಅವ ಏನಂತಾನು ತನ್ನ ಮನಸ್ಸಿನೊಳಗಂತಂದ್ರೆ, ಇವ ಪಾಪ ಅನ್ನ ಇಲ್ಲದೆ ಎಷ್ಟು ದಿವಸ ಆತೋ ಏನೋ ಊಟ ಮಾಡಿ, ಇವನ ಹೊಟ್ಟೆ ಅನ್ನುವಂಥದ್ದು ಬೆನ್ನಿಗೆ ಹತ್ತುಕೊಂಡತಿ ಅಂತ ತಿಳ್ಕೊಂಡು ತನ್ನ ಮನಸ್ಸಿನಾಗ ಅಳ್ಕೊಂತನ ಸಿದ್ಧಾರೂಢರನ್ನ ಮಾತಾಡ್ಸ್ತಾನೆ ಅವ. ಏನಂತ, ನೀ ಯಾರಪ್ಪ ಅಂತೇಳಿ ಕೇಳ್ತಾನೆ. ಆಗ ಸಿದ್ಧಾರೂಢರು ಏನು ಹೇಳ್ತಾರೋ ಅಂತಂದ್ರೆ, ನೀನು ನಿನ್ನನ್ನು ಅರಿತಾಗ ನೀ ಯಾರು ಅದಿಯಲ್ಲ ಅವನ ನಾ ಅದೇನಿ ಅಂತ ಹೇಳ್ತಾನೆ. ಆವಾಗ ಅರ್ಚಕರಿಗೆ ಅದು ಆ ಮಾತು ಅರ್ಥ ಆಗದದ್ದಕ್ಕೆ ಅವ್ರು ಏನಂತಾರೆ ಅಂತಂದ್ರೆ, ಅದೇನಾರು ಇರೋಲ್ಯಾಕಪ್ಪ, ನನಗೆ ಭಾಳ ಟೈಮ್ ಆಗೈತಿ, ನಿನ್ನ ಸ್ಥಿತಿ ನಿನ್ನ ಆಕಾರ ನನಗೆ ನೋಡೋಕ್ಕಾಗವಲ್ದು, ಯಾವಾಗ ಊಟ ಮಾಡಿ ಏನೋ ಏನೋ, ಬಾ ನೀ ಊಟ ಮಾಡ್ತೀನ ಅಂತ ಕರೀತಾರೆ ಅವರು. ಆವಾಗ ಸಿದ್ಧಾರೂಢರು ಅಂತಾರು, ನೀವು ಉಂಡ್ರೆ ನನಗೂ ಊಟ ಮಾಡಿಸು ಅಂತ ಹೇಳ್ತಾರೆ. ಆವಾಗ ಆ ಅರ್ಚಕ ಏನು ಮಾಡ್ತಾನೋ ಅಂತಂದ್ರೆ, ಹಂಗಾದ್ರೆ ನಡಿಪ ನಮ್ಮ ಮನೆಗೆ, ಹೊಟ್ಟೆ ತುಂಬ ಊಟ ಮಾಡುವಂತೆಪ್ಪ ಅಂತೇಳಿ ಆ ಸಿದ್ಧರಿಗೆ ಹೇಳ್ತಾನೆ. ಆವಾಗ ಸಿದ್ಧಾರೂಢರು ಅಂತಾರು, ನೀ ನನ್ನನ್ನು ನಡೆಸುತ್ತಾ ಮನೆಗೆ ಕರ್ಕೊಂಡು ಹೋದ್ರೆ ಅನ್ನ ಉಣಿಸಿರಿ ಎಷ್ಟು ಫಲ ಬರ್ತೈತಲ್ಲ, ಅದಕ್ಕಿಂತ ಅಧಿಕ ಫಲ ಅನ್ನ ನೀ ಇಲ್ಲೇ ತಂದು ಕೊಟ್ರೆ, ಇಲ್ಲೇ ತಂದು ಊಟ ಮಾಡಿಸಿದ್ರೆ ಅದಕ್ಕಿಂತ ಹೆಚ್ಚಿನ ಫಲ ಬರ್ತೈತೆ ನೋಡಪ್ಪ ಅಂತೇಳಿ ಆ ಅರ್ಚಕನಿಗೆ ಹೇಳ್ತಾರೆ. ಆವಾಗ ಅರ್ಚಕ ಏನು ಮಾಡ್ತಾನಂದ್ರೆ ಮನೆಗೆ ಹೋಗಿ ತನ್ನ ಮನೆಯೊಳಗೆ ಇದ್ದಂಥ ಪಕ್ವಾನ್ನದ ಅಡುಗೆಯನ್ನು ತಂದ ಸಿದ್ಧಾರೂಢರನ್ನ ಕರ್ಕೊಂಡು ಅದ ಗುಡಿಯೊಳಗೆ ಊಟ ಮಾಡ್ತಾರೆ. ಆ ಊಟ ಮಾಡುವಂಥ ಟೈಮ್ದೊಳಗೆ ಬಂದಂಥ ಆ ಅತಿಥಿಗಳಿಗೆ ಏನು ಮಾಡ್ತಾರೆ, ಅವ್ರನ್ನೂ ಕರೆದು ಅವ್ರಿಗೆ ಊಟ ಬಡಿಸಿ ತೃಪ್ತಿಪಡಿಸ್ತಾರೆ. ಆಮ್ಯಾಗ ಏನಾಕತಿ ಅಂದ್ರೆ, ಆ ಅರ್ಚಕನ ಜೊತೆ ಕೂಡಿ ಸಿದ್ಧಾರೂಢರು ಆ ಹೊಳಿ ದಂಡೆ ಮ್ಯಾಗ ಇರ್ತಕ್ಕಂಥ ವ್ಯಾಸ ಮಹರ್ಷಿಗಳು ನಿರ್ಮಾಣ ಮಾಡಿದಂಥ ಶಿವಲಿಂಗವನ್ನು ಕಂಡು ಆ ಅರ್ಚಕ ಸಿದ್ಧಾರೂಢರಿಗೆ ಒಂದು ಮಾತು ಕೇಳ್ತಾನೆ. ಏನಂತ ಅಂತಂದ್ರೆ, ವಿದ್ಯೆಯೊಳಗೆ ಅತಿ ಶ್ರೇಷ್ಠವಾದಂಥ ಈ ವ್ಯಾಸ ಮಹರ್ಷಿ ಆ ಶಿವನ ನಿಂದ ಮಾಡಿ ತನ್ನ ಕೈ ಕಳ್ಕೊಂಡವ ಎಂಥ ಮೂರ್ಖಿದ್ದಾನು ಅಂತೇಳಿ ತಿಳ್ಕೊಂಡ ಆ ಅರ್ಚಕ ಏನು ಮಾಡ್ತಾನೋ ಸಿದ್ಧಾರೂಢರಿಗೆ ಕೇಳ್ತಾನೆ. ಆವಾಗ ಸಿದ್ಧಾರೂಢರು ಅಂತಾರೋ, ಏನಪ್ಪ ಅಂತಂದ್ರೆ, ಹಿಂದಿನ ಕಾಲದೊಳಗೆ ಈ ಕ್ಷೇತ್ರದೊಳಗೆ 3 ದಿವಸ ಭಿಕ್ಷೆ ಬೇಡಿದ್ರೂ ವ್ಯಾಸ ಮುನಿಗಳಿಗೆ ಒಂದು ತುತ್ತು ಅನ್ನನೂ ಸಿಗೋದಿಲ್ಲ, ಉಪವಾಸದಿಂದ ಇರ್ತಾರೆ. ಆವಾಗ ಹೊಟ್ಟೆ ಹಸಿವಿನಿಂದ ಸಂಕಟ ಪಡುವಂಥ ಟೈಮ್ದೊಳಗೆ ವ್ಯಾಸ ಮುನಿಗಳು ಏನು ಮಾಡ್ತಾರೋ ಅಂತಂದ್ರೆ, ದೇವರಲ್ಲೇ ಭಿನ್ನಮತಿ ಏನಂತೆ ಅಂದ್ರೆ ಆ ದೇವ್ರು ಬೇರೆ ಈ ದೇವ್ರು ಬೇರೆ ಅಂತೇಳಿ ನಟನೆ ಮಾಡ್ತಾ, ನನಗೆ ಲಕ್ಷ್ಮೀಪತಿ ವಿಷ್ಣು ಪರಮಾತ್ಮನ ನನ್ನ ರಕ್ಷಕ ಅದಾನು, ಇವ ಶಿವ ಏನು ಶಿವ ಪರಮಾತ್ಮ ಏನದಾನಪ್ಪ ಅಂತಂದ್ರೆ ಇವ ತಾನೇ ಭಿಕ್ಷೆ ಬೇಡ್ತಾನು, ಇನ್ನು ತನ್ನ ಭಕ್ತರಿಗೆ ಯಾವಾಗ ಇವ ಅನ್ನ ನೀಡಬೇಕು ಅಂತೇಳಿ ತಿಳ್ಕೊಂಡು ಅದು ಸಾಧ್ಯ ಇಲ್ಲದ ಮಾತು, ಇದಕ್ಕೆ ಆ ಸುಡ್ಗಾಡಕ್ಕಾದಂಥ ಹರಿಶ್ಚಂದ್ರನ ಸಾಕ್ಷಿ ಅದಾನು ಅಂತೇಳಿ ಹಿಂಗೆ ಬಗೆ ಬಗೆಯಾಗಿ ಏನು ಮಾಡ್ತಾನೋ ಕೈ ಎತ್ತಿ ಆ ಶಿವನನ್ನು ಹಳಿತಾನೆ, ಅಂದ್ರೆ ಅವಮಾನ ಮಾಡ್ತಾನೆ. ಆವಾಗ ಈ ವ್ಯಾಸಮುನಿಯ ಮಾತುಗಳನ್ನು, ಅವಮಾನದ ಮಾತುಗಳನ್ನು ಕೇಳಿದಂಥ ಪರಮಾತ್ಮ ಏನು ಮಾಡ್ತಾನೋ, ನಿನ್ನ ಬಲಗೈ ಮುರಿದು ಬೀಳಲಿ ಅಂತೇಳಿ ನೀನು ಕಾಶಿಯಿಂದ ಬಾಹಿರಾಗು, ಹೊರಗಾಗು ಅಂತೇಳಿ ಶಾಪ ಕೊಡ್ತಾನೆ. ಆಗ ಆ ವ್ಯಾಸನ ಬಲಗೈ ಮುರಿದ ಬೀಳ್ತೈತಿ.
ಆಗ ಏನು ಮಾಡ್ತಾನೋ ಆ ವ್ಯಾಸ ಅಂತಂದ್ರೆ, ಅಲ್ಲಿಂದ ಕಾಶಿಯಿಂದ ಹೊರಟು ಹೊರಗೆ ಬಂದ ಒಂದು ಸ್ಥಳವನ್ನು ನೋಡಿ ಅಲ್ಲಿ ಒಂದು ಸ್ಥಾವರಲಿಂಗವನ್ನು ಸ್ಥಾಪನೆ ಮಾಡಿ ತನ್ನ ದೋಷ ನಿವೃತ್ತಿಗಾಗಿ, ಆ ಪರಮಾತ್ಮನಿಂದ ಪಡೆದಂಥ ಶಾಪ ವಿಮೋಚನೆಗಾಗಿ ಏನು ಮಾಡ್ತಾನೋ, 12 ವರ್ಷ ತಪಸ್ಸು ಮಾಡಿದಾಗ ಅವನ ಕೈ ಮೊದಲಿನಂಗೆ ಬೆಳಿತೈತಿ. ಆವಾಗ ಆ ವ್ಯಾಸ ಮಹರ್ಷಿಯಲ್ಲಿದ್ದಂಥ ಶಿವ ಮತ್ತು ವಿಷ್ಣುವಿನಲ್ಲಿದ್ದ ಭೇದ ಬುದ್ಧಿ ಏನಾಕತಿ, ನಾಶವಾಗಿ ನಿರಂತರವಾಗಿ ಅಲ್ಲೇ ತಾ ನಿರ್ಮಾಣ ಮಾಡಿದಂಥ ಸ್ಥಾವರಲಿಂಗದ ಎದುರುಗಡೆನ ಇದ್ದು ಏನು ಮಾಡ್ತಾನೆ, ಬ್ರಹ್ಮಸೂತ್ರವನ್ನು ಬರಿತಾನೆ. ಅದರಂಗನ ಹಿರಣ್ಯಕಶ್ಯಪ ಶಿವನನ್ನು ಪೂಜೆ ಮಾಡಿ, ಶಿವನನ್ನು ಪ್ರಾರ್ಥನೆ ಮಾಡಿ ಹರಿಯನ್ನು ಜರಿದಿದ್ದರಿಂದ, ಹರಿಯನ್ನು ನಿಂದಿಸಿದ್ರಿಂದ ಏನಾಯ್ತು, ಅವನು ನಾಶ ಆಗಿ ಹೋದ. ಅಂದಮ್ಯಾಲ ಇಂತಿಂಥವ್ರ ಇಂಥ ಭೇದ ಭಾವ ಬುದ್ಧಿಯಿಂದ ಹಾನಿಗೊಳಗಾಗ್ಯಾರ ಅಂದಮ್ಯಾಗ ಉಳ್ದವ್ರ ಪಾಡು ಏನೈತಪ್ಪ? ಹೆಂಗಂತಂದ್ರೆ, ಒಬ್ಬ ತಂದೆಗೆ ಅನೇಕ ಮಕ್ಕಳು ಇರ್ತಾರೋ. ಆ ಮಕ್ಕಳು ಆಟ ಆಡುವಾಗ ಜಗಳ ಬಂದು ಏನು ಮಾಡ್ತಾರೋ, ನಿನ್ನ ತಂದೆ ಸುಳ್ಳದಾನೋ, ನಿನ್ನಪ್ಪ ಕಳ್ಳದಾನೋ ಅಂತೇಳಿ ಒಬ್ರಿಗೊಬ್ರು ಬಡ್ದಾಡ್ತಿರ್ತಾರೆ. ಆವಾಗ ತನ್ನ ಹೊಟ್ಟೆಯಲ್ಲಿ ಹುಟ್ಟಿದಂಥ ಇಬ್ಬರು ಮಕ್ಕಳು ಬಡಿದಾಡೋದನ್ನು, ಜಗಳ ಮಾಡೋದನ್ನು ಕೇಳಿದಂಥ ಆ ತಂದೆ ಏನು ಮಾಡ್ತಾನೋ, ಇಬ್ಬರನ್ನು ಬಡ್ದ ಬುದ್ಧಿ ಹೇಳ್ತಾನೆ. ಹಂಗೆ ಪರಮಾತ್ಮ ಒಬ್ಬನ ಅದಾನ. ಅದನ್ನು ಬೇರೆ ಬೇರೆ ರೂಪದಿಂದ, ಅನೇಕ ರೂಪದಿಂದ ನಾವು ಪೂಜೆ ಮಾಡ್ತೀವಿ. ಆದ್ರೆ ದೇವನೊಬ್ಬ ನಾಮ ಹಲವು ಅಂತಕ್ಕಂಥ ಮಾತಿನಂಗೆ ಪರಮಾತ್ಮ ಒಬ್ಬನ ಅದಾನು ಅಂತೇಳಿ ತಿಳ್ಕೊಂಡ ಅದನ್ನು ಭ್ರಮೆಯನ್ನು ಬಿಡಿಸೋ ಸಲುವಾಗಿ ಯಾವುದು ಈ ಭೂಲೋಕದೊಳಗಿದ್ದಂಥ ಜನ ವಿಷ್ಣು ಬೇರೆ, ಬ್ರಹ್ಮ ಬೇರೆ, ಮಹೇಶ ಬೇರೆ, ಶಿವ ಬೇರೆ, ಶಿವಶಕ್ತಿ ಬೇರೆ, ದುರ್ಗಿ ಬೇರೆ, ಪಾರ್ವತಿ ಅಥವಾ ಲಕ್ಷ್ಮಿ, ಹಿಂಗೆ ನಾವು ಸರಸ್ವತಿ, ಹಿಂಗೆ ಬೇರೆ ಬೇರೆ ಹೆಸರುಗಳನ್ನಿಟ್ಟು ಏನು ಪೂಜೆ ಮಾಡ್ತೇವಲ್ಲ, ನಾವು ಯಾವುದೇ ದೇವರ ಪೂಜೆ ಮಾಡಿದರೂ, ಯಾವ ದೇವರ ನಾಮಸ್ಮರಣೆ ಮಾಡಿದ್ರೂ ದೇವ ಮಾತ್ರ ಒಬ್ಬನ ಅದಾನ. ಅದಕ್ಕೆ ಈ ಭೇದ ಭಾವನೆಯನ್ನು ಎಲ್ಲರೂ ತೊರಿಲಿ ಅನ್ನೋ ಉದ್ದೇಶಕ್ಕಾಗಿ ಆ ವ್ಯಾಸ ಮಹರ್ಷಿ ಏನು ಮಾಡಿದ, ಇಷ್ಟೆಲ್ಲ ಕಷ್ಟಪಟ್ಟ ಆ ಬ್ರಹ್ಮಸೂತ್ರ ಅಂತಕ್ಕಂಥ ಗ್ರಂಥವನ್ನು ಬರೆದ ಅಂತೇಳಿ ಆ ಸಿದ್ಧಾರೂಢರು ಅರ್ಚಕನಿಗೆ ಹೇಳ್ತಾರೆ. ಅಂದಮೇಲೆ ಅವ ಈ ಭೂಮಿ ಮ್ಯಾಗಿನ ಜನರ ಭೇದ ಭಾವನೆಯನ್ನು ಕಳೆಯೋದಕ್ಕಾಗಿ ಈ ಒಂದು ಕೃತಿಯನ್ನು ಮಾಡಿ ತೋರಿಸಿದ ಅಂದಮ್ಯಾಗ ಅವ ಹೆಂಗೆ ಮೂರ್ಖ ಆಕ್ಕನಪ್ಪ ಅಂತೇಳಿ ತಿಳ್ಕೊಂಡ ಯಾರು ಆ ಅರ್ಚಕನಿಗೆ ಸಿದ್ಧಾರೂಢರು ಸಮಾಧಾನ ಮಾಡಿ ಅಲ್ಲಿಂದ ಏನು ಮಾಡ್ತಾರೋ, ಪಂಚಕೋಶ ಯಾತ್ರಕ್ಕೆ ಹೊಕ್ಕಾರ.
ಅಲ್ಲಿಂದ ಹೊರಟಂಥ ಸದ್ಗುರು ಸಿದ್ಧಾರೂಢರು ಜನಕ ಮಹಾರಾಜ ನಿರ್ಮಾಣ ಮಾಡಿದಂಥ ಕರ್ದಮೇಶನ ಗುಡಿಯನ್ನು ಕಂಡ ಮರುದಿವಸ ಶುಕ್ರ ಪಶ್ಚಿಮೇಶಾದಿ ಲಿಂಗಗಳನ್ನು ನೋಡಿಕೊಂಡ ದ್ರೌಪದಿ ತೀರ್ಥ ಮತ್ತು ಪಾಂಡವರ ಮೂರ್ತಿಗಳನ್ನು ನೋಡುತ್ತಾ, ಊರ ಮಧ್ಯದೊಳಗಿದ್ದಂಥ ಹಳೆ ಲಿಂಗಗಳನ್ನು ನೋಡುತ್ತಾ, ಕಪಿಲದ್ವಾರ ತೀರ್ಥದಲ್ಲಿ ಸ್ನಾನ ಮಾಡಿ ಅಲ್ಲಿಂದ ಸಿದ್ಧಕರಿ ಶಿವರಾಮಾದಿ ಮೂರ್ತಿಗಳನ್ನು ನೋಡಿ ಇನ್ನೂ ಅನೇಕ ದೇವರುಗಳನ್ನು ನೋಡ್ತಾ ನೋಡ್ತಾ ಎಲ್ಲಿ ಬರ್ತಾನೋ ಒಂದು ಸ್ಥಳಕ್ಕೆ ಬಂದ ಕುಂಡಿರ್ತಾನೆ. ಅವಾಗ ಏನಾಕತಿ ಅಂದ್ರೆ ಅಲ್ಲೇ ಸಮೀಪದೊಳಗೆ ಅನ್ನಪೂರ್ಣೆ ಛತ್ರದೊಳಗೆ ಅನ್ನಪ್ರಸಾದ ನಡೆದಿರ್ತೈತಿ. ಆವಾಗ ಅಲ್ಲಿಗೆ ಬ್ರಾಹ್ಮಣರು ಊಟಕ್ಕೆ ಹೋಗಿರ್ತಾರೆ. ಅದನ್ನು ನೋಡಿ ಈ ಸದ್ಗುರು ಸಿದ್ಧಾರೂಢರು ಕೂಡ ಅಲ್ಲಿಗೆ ಏನು ಮಾಡ್ತಾರೆ, ಊಟಕ್ಕಂತೇಳಿ ಆ ಒಂದು ಅನ್ನಛತ್ರಕ್ಕೆ ಹೋಗ್ತಾರೆ. ಹೋಗಿ ಏನು ಮಾಡ್ತಾರೆ ಅಂದ್ರೆ ಬ್ರಾಹ್ಮಣ ಪಂಕ್ತಿಯೊಳಗೆ ಹೋಗಿ ಕೂಡ್ತಾರೆ. ಆವಾಗ ಅಲ್ಲಿ ಇದ್ದ ಅಂಥ ಬ್ರಾಹ್ಮಣರು ಏನು ಮಾಡ್ತಾರೆ ಅಂದ್ರೆ ಇವ್ರ ಆಕಾರ ನೋಡಿ ಇವ ಶೂದ್ರದ ಅಂತ ತಿಳ್ಕೊಂಡ ಅವನ್ನ ಸಿಟ್ಟಿಗೆದ್ದ, ನೀ ಶೂದ್ರದಿ, ಕೀಳು ಜಾತಿಯವದಿ, ಹೋಗಿ ಅವಸರ್ಲಿ ಹೋಗಿ ಪಂಕ್ತಿ ಕುಂಡ್ರಾಕತ್ತೀನ, ಬಾ ಇಲ್ಲಿ ಅಂತೇಳಿ ಏನು ಮಾಡ್ತಾರೋ ಅಂತಂದ್ರೆ ಮೆಟ್ಟು ಬಿಡುವ ಸ್ಥಳದಲ್ಲಿ ಅವ್ರನ್ನ ಕುಂಡ್ರಿಸ್ತಾರೆ. ಆವಾಗ ಸಮದರ್ಶಿಯಾಗಿರ್ತಕ್ಕಂಥ ಸಿದ್ಧಾರೂಢರು ಮೇಲು ಕೀಳು ಅನ್ನದ ಅವರು ತೋರಿಸಂಥ ಜಾಗದೊಳಗೆ ಕುಳಿತುಕೊಂಡು ಏನು ಮಾಡ್ತಾರೋ ಊಟ ಮಾಡ್ತಾರೆ. ಊಟ ಮಾಡಿದ ಮ್ಯಾಗ ಉಂಡಂಥ ಎಲಿನ ಅಲ್ಲೇ ಬಿಟ್ಟ ಎದ್ದ ಹೊಕ್ಕಾರ. ಅವಾಗ ಏನು ಮಾಡ್ತಾರೋ ಅಂತಂದ್ರೆ ಅಲ್ಲಿದ್ದಂಥ ಬ್ರಾಹ್ಮಣರು, ಉಂಡು ಎಲೆ ಇಲ್ಲೇ ಬಿಟ್ಟು ಹೊಂಟಿಯಲ್ಲ, ಈ ಉಂಡು ಎಲೆ ಏನು ನಿಮ್ಮ ಅಪ್ಪ ತೆಗಿತಾನ ಅಂತೇಳಿ ಅವ್ನು ಎಳೆದು ಹಿಡ್ದ ಈ ಬ್ರಾಹ್ಮಣರು ಏನು ಮಾಡ್ತಾರೋ ಸಿದ್ಧಾರೂಢರನ್ನ ಹೊಡ್ಯಾಕೆ ಚಾಲು ಆಕ್ಕಾರ. ಅವಾಗ ಸಿದ್ಧಾರೂಢರು ಏನು ಮಾಡ್ತಾರೋ ಅಂತಂದ್ರೆ ತನ್ನ ಮಗ ಬೇಕಂದ್ರೆ ನಮ್ಮ ಅಪ್ಪ ಬಂದು ತೆಗಿತಾನಪ್ಪ ಅಂತ ಅವ್ರು ಹೇಳ್ತಾರೆ. ಅಷ್ಟು ಹೇಳಿದ ಕೂಡಲೇ ಬರ್ಲಿ ಹಂಗಾರೆ ನಿಮ್ಮ ಅಪ್ಪ ನೋಡ್ತೀವಿ ನಾವು ಅಂತೇಳಿ ಮತ್ತೆ ಸಿದ್ಧಾರೂಢರನ್ನ ಹೊಡ್ಯಾಕತ್ ಕೂಡಲೇ ಅವ್ರು ಏನು ಮಾಡ್ತಾರೋ ಓಂ ನಮಃ ಶಿವಾಯ ಅಂತೇಳಿ ಜಪ ಮಾಡ್ತಾ ಪರಮಾತ್ಮನನ್ನು ನೆನೆಸ್ತಾರೆ. ಅವಾಗ ಏನು ಚಮತ್ಕಾರ ಆಕತಿ ಅಂದ್ರೆ ಒಬ್ಬ ಶಿವಯೋಗಿ ವೇಷದೊಳಗಿದ್ದಂಥ ಮನುಷ್ಯ ಹಣಿಗೆ ಭಸ್ಮ, ಕೊರಳಲ್ಲಿ ರುದ್ರಾಕ್ಷಿ ಮಾಲೆ, ದಂಡ ಕಮಂಡಲಗಳನ್ನು ಕೈಯಾಗಿ ಹಿಡ್ಕೊಂಡ, ಕಾಲಿಗೆ ಪಾದಕಿಗಳನ್ನ ಮೆಟ್ಟಿದಂಥ ಒಬ್ಬ ವ್ಯಕ್ತಿ ಏನು ಮಾಡ್ತಾನೋ ಅಂತಂದ್ರೆ ನನ್ನ ಮಗ ಎಲ್ಲಿದಾನೋ ಅಂತೇಳಿ ಕೇಳ್ಕೊತ ಬರ್ತಾನೆ. ಆವಾಗ ಆ ಬಂದಂಥ ಶಿವಯೋಗಿಗೆ ಈ ಸಿದ್ಧಾರೂಢರು ಒಂದು ಎಲ್ಲಿ ಬಿಟ್ಟು ಹೊಂಟಾರ ಇವರು ಅಂತೇಳಿ ತಿಳ್ಕೊಂಡ ಅವ್ರಿಗೆ ಒಂದು ಫಿರ್ಯಾದಿನ ಅವ್ರ ಮುಂದೆ ಹೇಳ್ತಾರೆ. ಯಾರು? ಆ ಶಿವಯೋಗಿ ಮುಂದೆ. ಆವಾಗ ಆ ಶಿವಯೋಗಿ ಏನು ಮಾಡ್ತಾನಂತಂದ್ರೆ, ತಡ್ರಿಪ್ಪ ಅವ ನನ್ನ ಮಗ ಅದಾನು, ಆ ಉಂಡ ಎಂಜಲ್ ಎಲೆ ನಾ ತೆಗಿತೀನಿ ಅಂತೇಳಿ ತಿಳ್ಕೊಂಡ ಸಿದ್ಧಾರೂಢರು ಉಂಡಂಥ ಎಲೆಯನ್ನು ತೆಗೆದ ಅದಕ್ಕೆ ಆಕಳ ಸೆಗಣಿಯಿಂದ ಏನು ಆ ಕುಂತಂಥ ಜಾಗವನ್ನು ಸಾರಣೆ ಮಾಡ್ತಾರೆ. ಅಷ್ಟರೊಳಗೆ ಏನಾಕೈತೆ ಅಂದ್ರೆ, ಜರಿ ಪೀತಾಂಬರವನ್ನು ಉಟ್ಟಂಥ, ಕೊರಳೊಳಗೆ ಕೈಯೊಳಗೆ ಆಭರಣಗಳನ್ನು ಹಾಕ್ಕೊಂಡಂಥ, ಹಣೆಗೆ ಕುಂಕುಮ ಹಚ್ಕೊಂಡಂಥ, ಕೈಯಲ್ಲಿ ಬಂಗಾರದ ನೀರಿನ ಕಳಸವನ್ನು ಹಿಡಿದುಕೊಂಡಂಥ ಒಬ್ಬ ಓರ್ವಳು ಏನು ಮಾಡ್ತಾಳೆ, ಹೆಣ್ಣು ಮಗಳು ಲಘು ಬಗೆಯಿಂದ ಬರ್ತಾಳೆ ಅಲ್ಲಿಗೆ. ಅಲ್ಲಿಗೆ ಬಂದು ಏನು ಮಾಡ್ತಾಳು, ಆ ಸಿದ್ಧಾರೂಢ ಕೈ ತೊಳೆದ ಸೆರಗಿನಿಂದ ಕೈ ಒರೆಸಿ, ಅವ್ರ ಬಾಯಿ ಒರೆಸಿ, ಅವರಿಗೆ ನೀರು ಕುಡಿಸ್ಕಾರ ಆ ಸಿದ್ಧರಿಗೆ ಆಶೀರ್ವಾದ ಮಾಡಿ ಅಲ್ಲಿ ಆಕಿ ಮಾಯಾಗಿ ಹೋಗ್ತಾಳೆ. ಅದರಂಥ ಬಂದಂಥ ಶಿವಯೋಗಿ ಕೂಡ ಅಲ್ಲಿಂದಲ್ಲೇ ಅಂತರ್ಧಾನ ಆಕ್ಕಾನ. ಇದನ್ನು ನೋಡಿದಂಥ ಆ ಬ್ರಾಹ್ಮಣರು ಆಶ್ಚರ್ಯಗೊಂಡು, ನಾವು ಸುಳ್ಳ ಇಂಥ ಒಬ್ಬ ಬ್ರಹ್ಮಜ್ಞಾನಿಗೆ ಶೂದ್ರ ಅಂತ ಹೊಡೆದಿವಲ್ಲ, ಇವನಿಂದ ಇವತ್ತು ನಾವು ಇವನಿಂದನ ಶಿವಪಾರ್ವತಿಯರನ್ನು ಕಂಡು ಕಾಣ್ದಂಗೆ ಆದಿವಲ್ಲ ಎಂದು ಪಶ್ಚಾತ್ತಾಪ ಪಡ್ತಾರೆ. ಆವಾಗ ಲಘು ಬಗೆಯಿಂದ ಅಲ್ಲಿಂದ ಸಿದ್ಧಾರೂಢರು ಏನು ಮಾಡ್ತಾರೋ, ಅಲ್ಲಿ ಆ ಅನ್ನಛತ್ರದಿಂದ ಹೊರಗೆ ಬಂದು ಒಂದು ಸಂಧಿ ಇಳ್ದು ಹೊರಟು ಹೋಗಿಬಿಡ್ತಾರೆ. ಆವಾಗ ಆ ಉಳಿದಂಥ ಆ ಪಶ್ಚಾತ್ತಾಪ ಹೊಂದಿದಂಥ ಬ್ರಾಹ್ಮಣರು ಅವರನ್ನು ಕಾಶಿ ತುಂಬ ಹುಡುಕ್ಯಾಡಿದ್ರೂ ಏನು ಮಾಡ್ತಾರೋ, ಸಿದ್ಧಾರೂಢರು ಅವ್ರ ಕೈಗೆ ಸಿಗುವುದಿಲ್ಲ ಅನ್ನುವಂಥದ್ದನ್ನು ಹೇಳ್ತಾ ಇವತ್ತಿನ ಒಂದು ಪ್ರವಚನ ಕಾರ್ಯಕ್ರಮಕ್ಕೆ ಮಂಗಲವನ್ನು ಪಾಡೋಣ. ಓಂ ತತ್ಸತ್. ಸದ್ಗುರು ಸಿದ್ಧಾರೂಢಾಯ ನಮಃ. ಜೈ ಮಂಗಲಂ, ಜೈ ನಮಃ ಪಾರ್ವತೀಪತಿ ಶಿವ, ಹರ ಹರ ಮಹಾದೇವ.